ಇನ್ನು ನಟಿ ಆರತಿ ಅವರ ಬಗ್ಗೆ ಬಂದಿರೋ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಆರತಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂತ ಹೇಳ್ಬೋದು. ಇನ್ನು ಆರತಿ ಅವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ ಆಗಲಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನಂದರೆ ಕನ್ನಡ ಚಿತ್ರರಂಗದಲ್ಲಿ ನಟಿ ಆರತಿ ಅವರ ಪಾತ್ರ ತುಂಬಾ ದೊಡ್ಡದಾಗಿತ್ತು ಅಂತ ಹೇಳ್ಬೋದು. ಸುಮಾರು ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಏಕಾಏಕಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಉತ್ತುಂಗದಲ್ಲಿದ್ದಂಥ ಸಂದರ್ಭದಲ್ಲಿ ಕಣ್ಮರೆಯಾಗಿ ಹೋಗ್ತಾರೆ ಅಂತ ಹೇಳ್ಬೋದು. ಅಂದರೆ ಈಗ ನೇರವಾಗಿ ಅವರು ಆಸ್ಟ್ರೇಲಿಯಾದಲ್ಲಿ ಹೋಗಿ ಸೆಟಲ್ ಕೂಡ ಆಗ್ತಾರೆ. ಸದ್ಯ ಈಗ ದೊಡ್ಡ ಉದ್ಯಮಿಯಾಗಿರುವಂಥವರು ಒಂದು ಸ್ವಂತ ಸಮಾಜಮುಖಿ ಟ್ರಸ್ಟನ್ನು ಕೂಡ ಸ್ಥಾಪನೆ ಮಾಡಿ ಸಾಕಷ್ಟು ಜನ ಬಡಬಗ್ಗರಿಗೆ ಸಹಾಯವನ್ನು ಕೂಡ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಒಂದು ಮೂರು ನಾಲ್ಕು ವೃದ್ಧಾಶ್ರಮ ಕೂಡ ತೆಗೆದು ದತ್ತು ತೆಗೆದುಕೊಂಡು ಇವತ್ತು ನೋಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಅವರು ಇಂಡಿಯಾಗೆ ಬಂದು ಹೋಗೋದು ಸಹ ಸಹ ಗೊತ್ತಾಗೋದಿಲ್ಲ. ಹೌದು, ಇನ್ನು ನಟಿ ಆರತಿ ಅವರು ಉತ್ತುಂಗದಲ್ಲಿದ್ದಾಗ ಕೆಲವೊಂದು ವೈಯಕ್ತಿಕ ಕಾರಣಗಳಿಂದಾಗಿ ಹಾಗೆ ಆದಂಥ ಚಿತ್ರರಂಗದ ಬೇರೆ ಬೇರೆ ಬೆಳವಣಿಗೆಗಳಿಂದಾಗಿ ಏಕಾಏಕಿ ಗುಡ್ ಬೈ ಹೇಳಿ ಸದ್ಯ ಈಗ ಮಗಳ ಜೊತೆ ತುಂಬ ಅದ್ಭುತವಾಗಿ ಈಗ ವಾಸವಾಗಿದ್ದಾರೆ ಅಂತ ಹೇಳ್ಬೋದು. ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡು ಈಗ ಅಲ್ಲೇ ಇದ್ದಾರೆ ಅಂತ ಸಹ ಹೇಳ್ಬೋದು. ಹಾಗೊಮ್ಮೆ ಈಗೊಮ್ಮೆ ಕರ್ನಾಟಕಕ್ಕೆ ಬಂದವರು ಸಹ ಎಲ್ಲಿ ಸಹ ಗೊತ್ತಾಗೋದಿಲ್ಲ. ಹೀಗಾಗಿ ನಟಿ ಆರತಿ ಅವರು.